ಕಾಲದಿಂದಲೂ ಇಂದಿನ ಕಾಲದವರೆಗೆ ಅನೇಕ ಕೊಡುಗೆಗಳನ್ನು ಕೊಡುತ್ತಾ ಬಂದಿರುವಂಥ ಸಮಾಜ ನಮ್ಮ ವಿಶ್ವಕರ್ಮ ಸಮಾಜ. ಗುಡಿ ಗೋಪುರವನ್ನಾಗಲಿ ಮತ್ತು ಶಿಲ್ಪ ಕಲೆ ಆಗಲಿ, ಹಾಗೆಯೇ ಒಂದು ಚಿನ್ನದ ತಾಳಿ ಮಾಡಬೇಕು ಅಂತ ಅಂದ್ರೇನು, ಒಂದು ತಾಳಿ ಮಾಡಬೇಕು ಮದುವೆ ಸಮಾರಂಭಗಳಿಗೆ ಅಂತಂದ್ರೇನು, ನಾವೇ ವಿಶ್ವಕರ್ಮರು ಬೇಕಾಗಿರುವಂಥ ಸಮಾಜ. ಪಂಚ ಕಸುಬುಗಳನ್ನು ನಾವು ಕೊಡ್ತಾ ಬಂದಿದ್ದೀವಿ ಸಮಾಜಕ್ಕೆ. ಎಲ್ಲ ಸಮಾಜಕ್ಕೆ ಪಂಚ ಕಸುಬುಗಳನ್ನು ನಾವು ಕೊಡ್ತಾ ಬಂದಿದ್ದೀವಿ. ಇಂತಹ ಸಮಾಜವನ್ನ ಕಳೆದ ವಾರದಂದು ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಮಾಲೀಕರಾದಂತಹ ರಮೇಶ್ ಅವರು ಅವರ ಜಾಹೀರಾತಿನ ಪ್ರಚಾರಕ್ಕಾಗಿ ಅವರ ಒಂದು ಜಾಹೀರಾತು ಬಿಡುಗಡೆ ಮಾಡಿದ್ರು. ಆ ಪ್ರಚಾರಕ್ಕಾಗಿ ಒಂದು ನಮ್ಮ ಸಮಾಜವನ್ನ ಕೆಲಸವನ್ನ ತೆಗೆದುಕೊಂಡು ಅವರು ಅದರ ಸದುಪಯೋಗ ಮಾಡಿಕೊಂಡ್ರು. ಆ ಜಾಹೀರಾತು ಹೇಗಿದೆ ಅಂತಂದ್ರೆ, ಕಾಲಾನುಕಾಲದಿಂದಲೂ ಆಚಾರಿಗಳು 10% ವೇಸ್ಟೇಜ್ ತಗೊಂತಾ ಬರ್ತಾ ಇದ್ದಾರೆ, ಹಾಗೆ ಹಾಲ್ಮಾರ್ಕ್ ಇಲ್ಲದ ಚಿನ್ನ ಮಾಡ್ತಾ ಬಂದಿದ್ದಾರೆ ಅನ್ನೋ ಆರೋಪಣೆ ಮಾಡ್ತಾ ಬಂದಿದ್ದಾರೆ. ಆ ಜಾಹೀರಾತಿನಲ್ಲಿರೋದು ಆರೋಪ ಮಾಡಿದ್ದಾರೆ. ಅದು ಹೇಗೆ ಅಂತಂದ್ರೆ, ಒಂದು ಫೋಟೋ ಮುಖಾಂತರ ನಮಗೆ ಜಾಹೀರಾತು ಬಿಡುಗಡೆ ಮಾಡಿದ್ದಾರೆ. ಅಲ್ಲ ಸ್ವಾಮಿ, ಅವ್ರು ಬಿಡುಗಡೆ ಮಾಡಬೇಕು ಅಂತಂದ್ರೆ ಒಬ್ಬರು ಉದಾಹರಣೆ, ನಮ್ಮ ಸಮಾಜದ ಕೆಲಸಗಾರನ ಉದಾಹರಣೆ ತಗೊಳೋ ಅವಶ್ಯಕತೆ ಇರಲಿಲ್ಲ. ಆದ್ರೆ ಅವ್ರೇನಂತ ಹೇಳ್ಬೇಕಾಯ್ತು, ನಾವು 15-20% ತಗೊಂತಾ ಇದ್ದೀವಿ, ಇನ್ನು ಮುಂದೆ ನಮ್ಮ ಶಾಪಲ್ಲಿ ಬರೀ 9% ಮಾಡ್ಕೊಡ್ತೀವಿ ಅಂತ ಉದಾಹರಣೆ ತಗೋಬೇಕಾಯ್ತು. ಇಲ್ಲ ಅಂತಂದ್ರೆ ಪಕ್ಕದ ಜ್ಯುವೆಲರಿ ಶಾಪ್ ಅವರು 15% ತಗೊಂತಾ ಇದ್ದಾರೆ, ನಮ್ಮ ಅಂಗಡಿಲಿ ಒಂದು 9% ಮಾಡ್ಕೊಡ್ತೀವಿ ಅಂತ ಗ್ರಾಹಕರಿಗೆ ತಿಳಿಸ್ಬೇಕಾಯ್ತು. ಅದು ದುಡ್ಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ದೊಡ್ಡ ಜಾಹೀರಾತು ಮುಖಾಂತರ ಪ್ರಚಾರ ಮಾಡಿದ್ದಾರೆ. ಇದು ನ್ಯಾಯನಾ? ನಮ್ಮ ಕಸುಬಿಗೆ ಅವರು ಮಾಡಿರುವಂತ ಅವಮಾನ. 10% ತಗೊಂತಾ ಇದ್ದಾರೆ ಅಂದ್ರೆ ಎಲ್ಲಿ ಸ್ವಾಮಿ ಕೆಲಸಗಾರ 10% ತಗೊಂತಾರೆ? ನಾವು ಮಾಡ್ತಾ ಇರೋಂಥ ಕೆಲಸ 2%, 1%, 1.5%, 3% ಆಗಿ ತಗೋತಾ ಇದೀವಿ. ಯಾವ ಇದ್ರಲ್ಲಿ ನಮ್ಗೆ ಅವರು 10% ತಗೊಂತಾ ಇದ್ದಾರೆ ಅನ್ನೋದು ಆ ಥರ ಹೇಳಿಕೆ ಕೊಟ್ರೆ ನಮ್ಮ ಕೆಲಸ ಮಾಡೋ ಅಂಥ ಕೆಲಸಗಾರರಿಗೆ ಯಾವುದೋ ಒಂದು 2-3 ಗಿರಾಕಿಗಳು ಇರ್ತಾರೆ, ಆ ಗಿರಾಕಿಗಳು ಬರ್ತಾರ? ಇದನ್ನ ಅವ್ರು ಯಾಕೆ ಬಂಡವಾಳ ಮಾಡಿಕೊಂಡು ನಮ್ಮನ್ನ ತೇಜೋವಧೆ ಮಾಡೋ ಅಂತ ಕೆಲಸ ಯಾಕೆ ಮಾಡಿದ್ರು ಅನ್ನೋದು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇದನ್ನ ನಾವು ಅವ್ರು ಕೇಳಿದ್ವಿ, ಯಾಕೆ ಈ ತರ ನೀವು ಮಾಡಿದ್ರಿ ನಮಗೆ ನೀವು ಕೊಡ್ತಾ ಇದ್ದಾರಾ ಆಚಾರಿ ಅನ್ನೋ ಒಂದು ಸಿಂಗುಲರ್ ವರ್ಡ್, ಏಕವಚನ ಕೂಡ ಅವರು ಉಪಯೋಗಿಸಿದ್ದಾರೆ ಆಚಾರ್ಯ ಅನ್ನೋ. ನಾವೇ ಅವರಿಗೆ ಈ ರೀತಿ ಕೆಲಸಗಾರರು ಯಾರೇ ಒಬ್ರಾಗ್ಲಿ ಇನ್ನೊಬ್ರಾಗ್ಲಿ ಮಾಡಿದ್ರೆ ಅವ್ರು ಬಿಡ್ತಾ ಇದ್ರಾ? ನಮ್ಮ ಸಮಾಜಕ್ಕೆ ಆಗಿರುವಂತ ಅನ್ಯಾಯ ಇದು, ಅವಮಾನ. ನಮ್ಮ ಸಮಾಜಕ್ಕೆ ಅವರು ಈ ತರ ವರ್ಡ್ ಉಪಯೋಗಿಸಿ ಮತ್ತೆ ಕೆಲಸಗಾರರಿಗೆ ಏಟನ್ನ ಕೊಟ್ಟಿರೋದು ಅದು ನಮಗೆ ಮಾಡಿರುವಂತ ಅವಮಾನ ಆಗಿದೆ.
ಸಮಿತಿಯ ಬೆಂಗಳೂರು ಅಧ್ಯಕ್ಷನಾಗಿರ್ತೇನೆ. ಈಗಾಗಲೇ ಈ ವಿಷಯದ ಬಗ್ಗೆ ನಮ್ಮ ಅಧ್ಯಕ್ಷರು ಸಾಕಷ್ಟು ಮಾತಾಡಿದ್ದಾರೆ. RR gold palace Ramesh ಅವರು ಬಂದು ನಮ್ಮ ಸಮಾಜಕ್ಕೆ ಅವರು ಏನು ಅವಹೇಳನಕಾರಿಯಾಗಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಆಚಾರ್ಯ ಅಂತ ಸಿಂಗಲ್ ಆಗಿ ಮಾತಾಡಿದ್ದಾರೆ. ವಿಶ್ವಕರ್ಮರು ಚಿನ್ನ ಬೆಳ್ಳಿ ಕೆಲಸ ಮಾಡೋರೆಲ್ಲ ಗ್ರಾಹಕರ ಹತ್ರ ದೋಚಿದ್ದಾರೆ ಅನ್ನೋ ತರ ಮಾತಾಡಿದ್ದಾರೆ. ಈ ತರ ಸಾಕಷ್ಟು ಅವಮಾನ ಮಾಡಿರೋದ್ರಿಂದ ಅವ್ರ ಮುಖಾಂತರ, ನಮ್ಮ ವಿಶ್ವಕರ್ಮ ಮೇಡಮ್ ಅವರ ಮುಖಾಂತರ ಇಡೀ ಸಮಾಜದ ಮುಂದೆ, ಮಾಧ್ಯಮ ಮಿತ್ರರ ಮುಂದೆ ಬಂದು ಕ್ಷಮೆ ಯಾಚಿಸಬೇಕು ಅಂತ ನಮ್ದೊಂದು ಆಗ್ರಹ ಇದೆ. ಅಕಸ್ಮಾತ್ ಇದು ಆಗಿಲ್ಲ ಅಂದ್ರೆ ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಅಖಿಲ ಕರ್ನಾಟಕ ವಿಶ್ವಕರ್ಮ ಹೋರಾಟಗಾರರ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಕೂಡಿ ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ನಾವು ಪ್ರತಿಭಟನೆ RR gold palace Ramesh ಅವ್ರ ವಿರುದ್ಧ ಮಾಡ್ತೀವಿ. ಅವರು ಕ್ಷಮೆ ಯಾಚಿಸಿಲ್ಲ ಅಂದ್ರೆ ಅನ್ನೋದೊಂದು ಎಚ್ಚರಿಕೆಯನ್ನು ಅವರಿಗೆ ಕೊಡೋದಕ್ಕೆ ನಾವು ಬಯಸ್ತೀವಿ.